ಶ್ರೀ ಗುರು ಬಸವಲಿಂಗಾಯನ ನಮಃ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರ ಜಯಂತಿ ನಿಮಿತ್ತವಾಗಿ ಭಾರತೀಯರೆಲ್ಲರಿಗೂ ಬಸವ ಕಲ್ಯಾಣ ಶರಣರ ನಾಡು ಅನುಭವ ಮಂಟಪದ ಬಸವಕಲ್ಯಾಣದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈದಿಂದ ಶರಣ ಒಂದು ಮಹಾತ್ಮ ಬಸವಣ್ಣನವರ ವಚನ ಆನೆಯನ್ನೇರಿಕೊಂಡು ಹೋದಿರೇ ನೀವು ಕುದುರೆಯನ್ನು ಏರಿಕೊಂಡು ಹೋದಿರೇ ನೀವು ಕುಂಕುಮ ಕಸ್ತೂರಿ ಹೋಸಿಕೊಂಡು ಹೋದಿರೇ ಅಣ್ಣ ಸತ್ಯದ ನಿಲುವನ್ನು ಅರಿಯದೇ ಹೋದಿರಲ್ಲ ಸದ್ಗುಣವೆಂಬ ಫಲವ ಬಿತ್ತಿ ಬೆಳೆಸದೇ ಹೋದಿರಲ್ಲ ಅಹಂಕಾರವೆಂಬ ಸದಾ ಮದ ಗಜವೇರಿ विधि दे। दे। के गुरी हादीर नम कूड़ल संगम देवन अरयदे नम कूड़ल संगम देवन अरयदे नरक के भाजनर नरक के भाजनर महात्मा बसवण्ण जी का इस वचन बिल्कुल सरल है वो जमाने में हाथी घोड़ा वो ये बड़े बड़े लोग राजा महाराजा लोग फिरते थे अच्छा अच्छा कपड़े पहन के अच्छा अच्छा धन दौलत के ऊपर मजा आए शर्म जिंदगी करके गए गरीब लोगों का मेहनत के ऊपर लेकिन इस शरीर को बनाया कौन है इस शरीर के अंदर कौन है? ये पंच इंद्रियों से दुनिया कौन दिखा रहा है मां अंदर बैठकर इनका साक्षी के बगैर जिंदगी करके चले गए ना उन लोगों का ये होता है बात वचन ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ ಕಾಲ ಮೇಲೆ ಕೈಯನ್ನು ಊರಿ ಕೋಲು ಹಿಡಿಯದ ಮುನ್ನ ಮುತ್ತಿನಿಂದ ಒಪ್ಪು ಅಳಿಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಧ್ಯಾನಿಸಿ ಪೂಜಿಸು ನಮ್ಮ ಕೂಡಲ ಸಂಗಮ ದೇವ ಕೂಡಲ ಸಂಗಮ ಬಲೆತು ಕೂಡಲ ಸಂಗಮ ಗು ಗಾವು ನೆಿ ಹೋತಾ ಹೇ ಕೂಡಲ ಸಂಗಮ ಬಲೆತು ಏ ಬ್ರಹ್ಮಾಂಡ ಕಾ ಏಕ आसमान सितारे चाँद सूरज ये हवा ये जमीन ये पानी ये सारे बहुत बड़ा मंदिर होता है इस मंदिर का मालिक निराकार होता है उनका कोई मूर्ति नहीं होता है ये सिखाते हैं हमारा महात्मा बसवर्णा स्थापित दुनिया का फर्स्ट पार्लियामेंट अनुभव मंडप के वचन इसीलिए जब पैदा होने के बाद में आगे चलते चलते बुढा होकर मर जाते एक दिन मरने से पहले इस शरीर को लेकर कौन फिर रहा है हा? इतना छोटा सा आंखों से इतना बड़ा दुनिया कौन दिखा रहा है ये समझा बगैर ऐसे चले गए ना लास्ट में बुढा होकर उठने को नहीं आता बैठने को नहीं आता ना उस वक्त शिवा शिवा बोले तो शिवा नहीं मिलेगा जवानी में महात्मा बसवन्ना जी स्थापित अनुभव मंडप के जाति रहित समाज सभी लोगों का दया का विचार को समझ के जब जिंदा अच्छा मजबूत रहते ना उस वक़्त वचन का किताब पढ़ो पढ़कर आचरण में लाओ सोचो जब तुम्हारे को भगवान तुम कभी भी जा सकते हैं सौ साल जीने का जरूरत नहीं है सच्चाई को समझकर अंदर कौन है इनको समझकर कर अगर चले तो दो दिन लोगों से जबान से अच्छा आदमी बनकर नाम कमा कर जाओ बोलते ना महात्मा बसवंडा जी क्या बुरा किया उन शरणों का वचना क्यों जलाया गया है उन शरणों का हत्या कौन किया गया है बसवा कल्याण के अंदर बसवण्डा जी एक प्रधानमंत्री थे ये क्वंडी मंचण्णा वर्ग ये मनुवादी वर्ग अब बसव जयंती करने को शुरू करे है पार्लियामेंट के अंदर भी बसवन्ना जी का जयंती आचरण करने का तीस तारीख को करने का हम पेपर न्यूज में देखे हैं करो आपको आशीर्वाद मिलेगा शव का लेकिन महात्मा बसवन्ना जी का हो अंबेडकर का नाम लेकर उनका विचारों को गोलमाल करने का काम नहीं करना चाहिए क्योंकि सब लोग अब वचन पड़े हैं आप लोग कितना भी कोई भी डुप्लीकेट करने जाएंगे तो वो नहीं होगा लोग नहीं मानेगा तो इसलिए ಅದೇ ಇವಾಗ ಬಸವಣ್ಣನವರ ಜೊತೆ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಲಿಂಗ ಆಯತ ಧರ್ಮ ಈ ಲಿಂಗವನ್ನು ಯಾರು ಬೇಕಾದವರು ಧರಿಸಬಹುದು ಆ ನಂತರ ದೇಹವೇ ದೇವಾಲಯವೆಂದು ಮನಮುಟ್ಟಿ ತನುಮುಟ್ಟಿ ಸ್ವಚ್ಛ ಮನಸ್ಸಿನಿಂದ ಬದುಕಲು ಬರುತ್ತದೆ ಬದುಕಬೇಕಾಗುತ್ತದೆ ಆದ್ದರಿಂದ ಲಿಂಗ ಆಯತ ಧರ್ಮ ಈಗ ಗುರುನಾನಕ್ ಸ್ಥಾಪಿಸಿದ ಧರ್ಮ ಸಿಖ್ ಧರ್ಮ ಹೌದಾ ಒಂದೇ ಹೆಸರಿದೆ ಬೌದ್ಧ ಧರ್ಮ ಬೌದ್ಧ ಸ್ಥಾಪಿಸಿದೆ ಬೌದ್ಧ ಒಂದೇ ಹೆಸರಿದೆ ಜೈನರು ಧರ್ಮ ಒಂದೇ ಹೆಸರು ಜೈನ್ ಧರ್ಮ ಮುಸ್ಲಿಂ ಒಂದೇ ಧರ್ಮ ಹೆಸರು ಒಂದೇ ಕ್ರಿಶ್ ಕ್ರೈಸ್ತರು ಒಂದೇ ಲಿಂಗ ಆಯತ ಇಡೀ ಜಗತ್ತಿನ ಎಲ್ಲ ಈ ಧರ್ಮಗಳ ತಂದೆ ತಾಯಿಯಾಗುತ್ತದೆ ಎಲ್ಲ ರೀತಿಯಿಂದ ಎರಡು ಎರಡು ಕೂಡಿದರೆ ನಾಲ್ಕು ಹೇಗೆ ಆಗುತ್ತವಲ್ಲ ಹಾಗೆಯೇ ಇಡೀ ಜಗತ್ಯವನ್ನೇ ಒಪ್ತಕ್ಕಂತಹ ವಿಜ್ಞಾನದ ಧರ್ಮ ವೈಜ್ಞಾನಿಕ ಧರ್ಮ ವೈಚಾರಿಕ ಧರ್ಮ ಆಚರಣೆಯ ಧರ್ಮ ಸ್ವರ್ಗ ನರ್ಕ ಮೇಲಿದೆ ತೆಳಗಿದೆ ನೀರಿನಲ್ಲಿ ಮುಳುಗಿದರೆ ಪಾಪ ಪರಿಹಾರ ಆಗುತ್ತದೆ ಗಿಡಕ್ಕೆ ಧಾರ ಸುತ್ತಿದರೆ ಸೀರೆ ಸುತ್ತಲಾಗುತ್ತದೆ ಇವು ನೂರಾರು ಡುಪ್ಲಿಕೇಟ್ ವಿಚಾರಗಳು ನಿಮ್ಮ ನಿಮ್ಮ ಹತ್ತಿರ ಇಟ್ಟುಕೊಳ್ಳಿ ನಮ್ಮ ಬಸವಣ್ಣನವರ ತತ್ವದ ಜೊತೆ ಒಂದಕ್ಕೆ ಒಂದು ಹೊಂದಾಣಿಕೆ ಆಗಲು ಸಾಧ್ಯವಿಲ್ಲ ಈಗ ರೇಣುಕಾಚಾರ್ಯರ ಜಯಂತಿ ಬಸವಣ್ಣನವರ ಜೊತೆ ಮಾಡ್ತಾಯಿದ್ದಾರೆ ಅಂತೇಳಿ ನಮ್ಮ ಬೀದರ್ದಲ್ಲಿ ಒಂದು ಹೋರಾಟ ಮಾಡಿದ್ದಾರೆ ಈ ರೀತಿ ಎಲ್ಲ ಕಡೆ ವಚನಗಳನ್ನು ಓದಿದವರು ಅರ್ಥ ಮಾಡಿಕೊಳ್ತಿದ್ದಾರೆ ಆದರೆ ಬಸವಣ್ಣನವರ ಜೊತೆ ಶರಣರು ಮಾತ್ರ ಹೋಲಿಕೆಯಾಗುತ್ತಾರೆ ಅವರೆಲ್ಲರೂ ಶರಣರು ಹಣಿಯ ಮೇಲೆ ವಿಭೂತಿ ಕೊರಳಲ್ಲಿ ಇಷ್ಟಲಿಂಗ ರುದ್ರಾಕ್ಷಿ ದೇಹವೇ ದೇವಾಲಯ ಎಲ್ಲರೂ ಉತ್ಪಾದಕ ವರ್ಗದವರು ದುಡಿಯುವ ವರ್ಗದವರು ಇದ್ದರು ಅವೆಲ್ಲರ ಹೆಸರುಗಳು ನಮ್ಮ ಗ್ರಂಥದಲ್ಲಿ ಸಿಗುತ್ತವೆ ಈಗ ಈ ರೇಣುಕಾಚಾರ್ಯರ ಜಯಂತಿ ಬಸವಣ್ಣನವ್ರ ಜೊತೆ ಮಾಡ್ತೀವಂದ್ರೆ ಇದು ಎಂಥ ಒಂದು ಮಹಾಂತತ್ವಕ್ಕೆ ಮತ್ತೆ ಕೆಲಸಗಳು ಕೊಟ್ಟಿದ್ರ ಇದು ಬಹಳ ಬಹಳ ಒಂದು ಅಜ್ಞಾನದ ಕೆಲಸ ಆಗುತ್ತದೆ ಇದೆಲ್ಲ ಬಿಟ್ಟು ನೀವು ಯಾರು ಆ ರೇಣುಕಾಚಾರ್ಯರ ಜಯಂತಿ ಬಸವಣ್ಣ ಜೊತೆ ಮಾಡಬೇಕಂತಿರಲ್ಲ ನಿಮ್ಮೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ನಾನು ಬಸವ ಕಲ್ಯಾಣದಿಂದ ಮಾತನಾಡ್ತಿದ್ದೇನೆ ಈ ವಿಡಿಯೋ ಮೂಲಕ ಅಲ್ಲಮ್ಮಪರವು ಎರಡು ಎಂಬತ್ತು ಕೋಟಿ ವಚನ ಬರೆದಿದ್ದಾರಲ್ಲ ಅವರು ಏನು ಹೇಳಿದರು ನನಗೆ ಗುರು ನಿಮಗೆ ಗುರು ಜಗವೆಲ್ಲಕ್ಕೂ ಗುರು ಎಂದು ಹೇಳಿದರು ಅಕ್ಕ ಮಹಾದೇವರು ಏನು ಹೇಳಿದರು ದೇವಲೋಕದವರಿಗೂ ಬಸವಣ್ಣನೇ ದೇವರು ಮರ್ತ್ಯಲೋಕದವರಿಗೂ ಬಸವಣ್ಣ ನಾಗಲೋಕ ಈಗೇನು ಪ್ರಯಾಗರಾಜ ಆ ಕಡೆ ಈ ಕಡೆ ಸಾಧು ಸಂತರಿದ್ದಾರಲ್ಲ ಅವರೆಲ್ಲರಿಗೂ ಕೂಡ ಬಸವಣ್ಣನ ಅಂತ ಹೇಳಿದರಲ್ಲ ಅಕ್ಕಮಾದೇವಿ ಮಡಿವಾಳ ಏನು ಹೇಳಿದರು ಬಸವಣ್ಣನವರ ತತ್ವ ಎತ್ತ ನೋಡಿದರೆ ಅತ್ತತ್ತ ಬಸವನೆಂಬ ಬೆಳ್ಳಿ ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು ಒತ್ತಿ ಹಿಂಡಿದ್ರೆ ಭಕ್ತಿ ಎಂಬ ಮಡಿವಾಳ ಮಾಚ ಹೇಳಿದರು ಸೋಲಾಪುರ ಸಿದ್ದರಾಮೇಶ್ವರ ಏನು ಹೇಳಿದರು ಅವ್ರು ಮಹಾಜ್ಞಾನಿಗಳು ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ ಹೇಳಿದರು ಬಸವಣ್ಣನವ್ರ ಮೂರ್ತಿ ಧ್ಯಾನಕ್ಕೆ ಮೂಲ ಈಗ ನೀವು ವೀರಶೈವ ಲಿಂಗಾಯತ ನಾನರ ತಮ್ಮ ನಿಮ್ಮೆಲ್ಲರಲ್ಲಿ ಒಂದು ವಿನಂತಿ ಮಾಡಿಕೊಳ್ತೇನೆ ಬಸವ ಕಲ್ಯಾಣದಲ್ಲಿ ಲಕ್ಷಾಂತರ ಜನರಿಗೆ ಕರೆಸಿ ಇವೆಲ್ಲ ಸುಳ್ಳು ಗೊಳ್ಳು ಸೇರಿಸೋದು ಚಿಂತನೆ ಮಾಡೋಕ್ಕೆ ಬನ್ನಿ ಚರ್ಚೆ ಮಾಡಿ ಎಲ್ಲರೂ ಕೂಡಿ ಸತ್ಯ ಯಾವುದಿದೆ ಅಸತ್ಯ ಯಾವುದಿದೆ ಎಲ್ಲ ಪ್ರೂಫ್ ವಚನಗಳಲ್ಲಿ ಸಿಗುತ್ತವೆ ಈಗ ವಚನ ದರ್ಶನ ಬುಕ್ ಬಿಡುಗಡೆ ಮಾಡಿದ್ರು ಅವೆಲ್ಲ ಡೂಪ್ಲಿಕೇಟ್ ಒಳಗೆ ಮಿಲ್ವಾಟ ಮಾ ಅವೆಲ್ಲ ನಡೆಯಿಲ್ಲವಲ್ಲ ಎಲ್ಲ ಜನರು ಹುಷಾರಾಗಿದ್ದಾರ ಅದು ಒಂದೇ ವಿನಂತಿ ತಾವೆಲ್ಲರೂ ಬಸವಣ್ಣನವರನ್ನು ಶರಣರಾಗಿರಿ ಅವರ ತತ್ವಕ್ಕೆ ಶರಣಾಗಿ ಮತ್ತು ಬಸವಣ್ಣನವರನ್ನು ಧರ್ಮಗುರು ಲಿಂಗ ಆಯತ ಧರ್ಮಗುರು ಎಂದು ಒಪ್ಪಿಕೊಂಡರೆ ನೀವು ಕೂಡ ನಿಮ್ಮ ಹೆಸರು ಅಮರರಾಗುತ್ತೀರಿ ನಾನು ಇಪ್ಪತ್ತಾರು ವರ್ಷಗಳಿಂದ ವಚನಗಳನ್ನು ಓದುತ್ತಿದ್ದೇನೆ ನೀವು ಮಾಡ್ತಕ್ಕಂಥ ಕಾರ್ಯಗಳು ನಮ್ಮಂಥವ್ರು ಮಾಡ್ತಾ ಇದ್ದೀವಿ ಎಲ್ಲ ಊರುಗಳಲ್ಲಿ ಬಸವಜ್ಯೋತಿ ಕಾರ್ಯಕ್ರಮ ಮಾಡಬೇಕಾಗಿತ್ತಲ್ಲ ಯಾಕೆ ಮಾಡಿಲ್ಲ ನೀವೆಲ್ಲ ಜನರಿಗೆ ಯುವಕರೆಲ್ಲ ಹಾಳಾಗಿ ಹೋಗ್ತಾ ಇದ್ದಾರೆ ಏನೆಲ್ಲ ಹಣಿಮೇಲೆ ಯುವತಿ ಹಚ್ಕೊಂಬಂದು ಬಿಟ್ಟು ಮತ್ತೇನು ಮಾಡ್ತಾ ಇದ್ದಾರೆ ಮತ್ತೇನು ಜೈ ಕಾರ ಹಾಕಬೇಕಾದ್ರೆ ಮತ್ತೇನು ಇದ್ದಾರೆ ಇದೆಲ್ಲ ಯಾರು ಇದು ಇದೆಲ್ಲ ಮಾಡಿಸ್ತಕ್ಕಂಥವ್ರು ಈ ಲಿಂಗಾಯತ ಸಮಾಜದವರು ನಿಮ್ಮೆಲ್ಲರಿಗೆ ಮಠ ಕೊಟ್ಟಿದೆ ನಿಮ್ಗೆ ಎ ಸಿ ಕಾರ್ ಕೊಟ್ಟಿದೆ ಹಾಂ ಎಲ್ಲ ರೀತಿಯಲ್ಲಿ ಕೊಟ್ಟಿದೆ ಆ ಪಾಪ ಬಡವರು ಎಲ್ಲ ಹೊರಗೆ ಬಂದು ಮನೆ ಮಳೆ ಬಂದಾಗ ಮೈಮೇಲೆ ನೀರು ಬೀಳ್ತಾ ಅಂಥ ಮನೆಯಿಂದ ಬದುಕ್ತಾ ಇದ್ದಾರೆ ನಿಮಗೆ ಕಾಲು ಬಿದ್ದು ನಿಮ್ಗೆ ದುಡ್ಡು ಕೊಟ್ಟಿದ್ದಾರೆ ಈಗ ಎಷ್ಟೋ ಸ್ಥಳದಲ್ಲಿ ಆದಾಗ ನಾವು ವಚನ ಹೇಳಿ ಲಿಂಗ ಅವ್ರಿಗೆ ಲಿಂಗಾಯ ಇದು ಮಾಡ್ತೀವಿ ನಾವು ಹಾಂ ಸಮಾಧಿ ಎಲ್ಲ ವಚನ ನೀವೆಲ್ಲಿರ್ತೀರಿ ಆ ದಿನಗಳು ಒಬ್ಬರು ಬರ್ತಾಯಿಲ್ಲ ಯಾವ ಮಠದವರು ಬರ್ತಾಯಿಲ್ಲ ಏನೋ ಅಪ್ಪಿ ತಪ್ಪಿ ಒಂದು ನಾಲ್ಕೈದು ಈ ಕರ್ನಾಟಕ ರಾಜ್ಯದಲ್ಲಿ ಕೆಲವು ಮಠಾಧೀಶರು ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿಕೊಂಡಿದ್ದಾರೆ ಅವರಿಗೆ ಕೋಟಿ ಕೋಟಿ ಶರಣ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡ್ಯ ಜ್ಯೋತಿಯ ಬಲದಿಂದ ಸಂಬಂಧದ ಕೇಡು ನೋಡಯ್ಯ ಎಷ್ಟೊಂದು ವಚನಗಳಿದೆಯಲ್ಲ ಆಡುವ ಭಾಷೆದಲ್ಲಿದೆ ಇವಕ್ಕೆಲ್ಲ ಬಿಚ್ಚು ಹೇಳೋದು ಅವಶ್ಯಕತೆ ಅದೇನಾ ನಿಮಗೆ ಹಾಂ ಕಲ್ಲು ದೇವರು ದೇವರಲ್ಲ ಮಣ್ಣು ದೇವರು ದೇವರಲ್ಲ ತನ್ನ ಅರಿತು ತಾನಾರೆಂದು ತಿಳಿದರೆ ತಾನೇ ದೇವ ನೋಡೋ ಪ್ರಮಾಣ ಕೂಡಲ್ಲ ಸಂಗಮ ದೇವ ಜನರಿಗೆ ಮಾನಸಿಕ ರೋಗ ಮಾಡಿ ಹುಚ್ಚರನ್ನಾಗಿ ಮಾಡ್ತಾ ಇದ್ದಾರಲ್ಲ ಇದು ನಿಮಗೆ ಕೈ ಜೋಡಿಸಿ ಕೇಳ್ಕೊತಾ ಇದ್ದೀನಿ ನಾನು ಏನು ಬದುಕಿರುವವರಿಗೆ ಏನು ದೇಶನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೇ ಅಂತ ಹೇಳಿದರಲ್ಲ ಏನೆಲ್ಲ ಹೇಳಿದರಲ್ಲ ನೀವು ಮತ್ತೆ ಮತ್ತೆ ಅಜ್ಞಾನ ಬಸವಣ್ಣನವರು ಬಸವಣ್ಣನವರ ಜೊತೆ ಈ ಸೂರ್ಯನ ಜೊತೆ ಇನ್ನೊಂದು ಸಣ್ಣ ದೀಪ ಹಚ್ಚಿದರೆ ಅದು ಯಾವ ಕೆಲಸಕ್ಕೂ ಅಲ್ಲೇ ಅಷ್ಟೇ ಬೆಳಕಿನ ಮುಂದೆ ಅದರ ಬೆಳಕಿನ ಮುಂದೆ ಸೂರ್ಯನ ಬೆಳಕಿನ ಮುಂದೆ ಒಂದು ದೀಪ ಏನು ಕೆಲಸ ಮಾಡುತ್ತೆ ಹೇಳಿ ಜಗತ್ತಕ್ಕೆ ಒಂದೇ ಸೂರ್ಯ ನಾನು ವಚನಗಳ ಆಧಾರದ ಮೇಲೆ ಹೇಳುತ್ತೇನೆ ಎಲ್ಲ ಶರಣರು ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಂಡಿದ್ದಾರೆ ಅವರನ್ನು ಹಾಡಿ ಹೊಗಳಿದ್ದಾರೆ ಆದರೆ ಬಸವಣ್ಣನವರು ಹೇಳುತ್ತಾರೆ ಏನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ನಿಮ್ಮ ಪಾದ ಸಾಕ್ಷಿ ಅನ್ನೋ ಮನಸಾಕ್ಷಿ ಎಷ್ಟೊಂದು ಬಸವಣ್ಣನವರು ಅವರ ವಿಚಾರಗಳನ್ನು ನಾವು ತೋಡಾಗ ಕಣ್ಣಿನಿಂದ ನಮಗೆ ನೀರು ಬರ್ತಾ ಇವೆ ನೀರು ಅಷ್ಟು ದುಃಖ ಆಗುತ್ತೆ ಇಂಥ ಮಹಾನ್ ತತ್ವ ಎಂಟುನೂರ ತೊಂಬತ್ತು ಒಂದು ವರ್ಷ ಕಳೆದರು ಇನ್ನೂ ಎಲ್ಲ ಸೌಲಭ್ಯಗಳನ್ನು ನಾವು ಕೊಟ್ಟಿದ್ದೀವಿ ಲಿಂಗಾಯತರು ನೀವೇನು ಕೊಟ್ಟಿದ್ರಿ ಬರೇ ಹೆಣ್ಣು ಮಕ್ಕಳನ್ನು ಮೂಢನಂಬಿಕೆ ತಲೆಯಾಗಿ ಸೇರಿಸೋದು ಅವ್ರು ದುಡ್ಡೆಲ್ಲ ಖರ್ಚು ಮಾಡಿ ಹಾಳು ಮಾಡೋದು ಹಾಂ ಇದೇ ಮಾಡ್ತಾ ಬಂದಾರಲ್ಲ ನಾನು ಯಾರ ಪರವಾಗಿನೂ ಇಲ್ಲ ಯಾರ ವಿರೋಧನೂ ಇಲ್ಲ ಆದರೆ ಬಸವಣ್ಣನವರ ತತ್ವ ಎಲ್ಲರಿಗೆ ತಮ್ಮೆಲ್ಲರ ಕರ್ತವ್ಯದ ತಿಳಿಸಬೇಕು ಇಂಥ ಒಂದು ಕಳಕಳಿಯೊಂದಿಗೆ ನಾನು ಇಲ್ಲಿಗೆ ವಿರ ಮಾಡ್ತೇನೆ ಬಸವಣ್ಣನವರ ಜಯಂತಿ ಬಸವಣ್ಣನವರೇ ಸಡಿ ಸಾಟಿ ಅವರ ಜೊತೆ ಶರಣರು ಹೊದಕ್ಕೆ ಮತ್ತೊಂದಿಲ್ಲ ಮತ್ತೊಂದು ಇಲ್ಲ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಬಸವ ಭೂಮಿಯಿಂದ ಮತ್ತೊಮ್ಮೆ ಶರಣ ಶರಣಾರ್ಥಿ ಅಂತ ಹೇಳ್ತಾ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನೆಗಳಿಗೆ ತಲುಪೋ ಕಾರ್ಯ ಆಗಲಿ ಎಂದು ನನ್ನ ಹೃದಯದಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ ಒಂದು ವೇಳೆ ನೀವು ಏನೆಲ್ಲ ನಿಮ್ಮ ನಿಮ್ಮ ದೇವರುಗಳಿದ್ದರೆ ನಾವು ಅಂತ ಹೇಳೋದಿಲ್ಲಪ್ಪ ನಿಮ್ಮ ನಿಮ್ಮ ಎಷ್ಟೊಂದು ದೇವರುಗಳಿದ್ರು ನೀವು ಮಾಡ್ಕೊಳ್ಳಿ ನಾವು ಅದಕ್ಕೆ ವಿರೋಧ ಮಾಡಲ್ಲ ಆದರೆ ನಮ್ಮ ಬಸವಣ್ಣನವರು ಒಂದು ವಿಜ್ಞಾನದ ವೈಜ್ಞಾನಿಕ ವೈಚಾರಿಕ ಒಂದು ಸತ್ಯದ ಒಂದು ಕಳಕಳಿಯ ವಿಚಾರ ಒಂದು ದಯಾದ ವಿಚಾರಗಳು ಇದರ ಇದರಲ್ಲೇ ಬಂದರೆ ನೀವು ಬನ್ನಿ ಆದರೆ ಇಲ್ಲೋದ್ರೆ ನಿಮ್ಮ ನಿಮ್ಮ ಪಾಡಿಗೆ ನೀವು ಇರ್ರಿ ನಮ್ಮ ಪಾಡಿಗೆ ನಾವಿರ್ತೀವಿ ಇದರಲ್ಲಿ ತಿಳ್ಕೊಂಡು ಬದುಕೋರು ಸ್ವಲ್ಪ ನಾಲ್ಕು ದಿವಸ ಒಳ್ಳೆಯರಾಗಿ ಬರ್ತಾರ ಇಲ್ಲೋದ್ರೆ ದೇಶಕ್ಕೆ ಒಳ್ಳೆ ಭವಿಷ್ಯ ಇರಲಾರದು ಈ ಜಗತ್ತಕ್ಕೆ ಈ ದೇಶಕ್ಕೆ ಏನಾದರೂ ಬದಲಾವಣೆ ಆಗಬೇಕಾಗಿದೆ ಆದರೆ ಒಳ್ಳೇದಾಗಬೇಕಾಗಿದ್ದರೆ ಯುವಕರು ದಾರಿ ತಪ್ಪಿ ಹೋಗ್ತಕ್ಕಂಥ ಯುವಕರು ಸಜ್ಜನ ಸಮಾಜಕ್ಕೆ ಬರಬೇಕಾಗಿದ್ದರೆ ಭಾರತ ದೇಶದಲ್ಲಿ ಮತ್ತೇನಂತರಪ್ಪ ಇದು ನಿರುದ್ಯೋಗ ನಿರುದ್ಯೋಗ ಅಜ್ಞಾನ ಬಡತನ ಅನಾರೋಗ್ಯ ಎಲ್ಲವೂ ತುಂಬಿ ತುಳುಕ್ತಾ ಇದೆ ಇವತ್ತೆಲ್ಲರೂ ಭಿಕ್ಷುಕರಾಗಿದ್ದ ಅಂತೆ ಬದುಕ್ತಾ ಇದ್ದಾರೆ ಬಸವಣ್ಣನವರ ಕಾಲದಲ್ಲಿ ಬೇಡುವವರಿಲ್ಲದೆ ಬಡವನಾದಿನಯ್ಯ ಅಂತ ಹೇಳಿದಾರಲ್ಲ ಅಂತಹ ಪರಿವರ್ತನೆ ಈ ತತ್ವದಲ್ಲಿ ಇದೆ ಈ ತತ್ವ ತಿಳಿದುಕೊಂಡವರು ಜೀವನದಲ್ಲಿ ಅವರು ಕಳತನ ಮಾಡುವುದಿಲ್ಲ ಸುಳ್ಳು ಹೇಳುವುದಿಲ್ಲ ಮೋಸ ಮಾಡುವುದಿಲ್ಲ ವಂಚನೆ ಮಾಡುವುದಿಲ್ಲ ಹೆಣ್ಣು ಮಕ್ಕಳ ಮೇಲೆ ಅಪರಾಧ ಮಾಡುವುದಿಲ್ಲ ಎಲ್ಲ ಸಮಸ್ಯೆಗಳಿಗೂ ಒಂದೇ ಒಂದು ಪರಿಹಾರ ಬಸವ ಜಯಂತಿಯ ನಿಮಿತ್ತ ಬಸವಣ್ಣನವರ ಭಾವಚಿತ್ರ ಒಂದೇ ಇಟ್ಟುಕೊಂಡು ನಾವು ಬಸವ ಜಯಂತಿ ಮಾಡಬೇಕಾಗುತ್ತದೆ ಎಂದು ಹೇಳುತ್ತಾ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ಈ ವಿಚಾರವನ್ನು ತಲುಪಲಿ ಇವತ್ತು ಭಾರತ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿ ಜಿ ನರೇಂದ್ರ ಮೋದಿ ಜಿ ಮತ್ತು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಎಂ ಪಿಗಳು ಎಮ್ ಎಲ್ ಎಗಳು ಮಂತ್ರಿಗಳು ಎಲ್ಲ ಮಠಾಧೀಶರಿಗೂ ಬಸವ ಕಲ್ಯಾಣದ ಅಣ್ಣ ಬಸವಣ್ಣನವರು ಕೂಡ ಹನ್ನೆರಡನೇ ಶತಮಾನದಲ್ಲಿ ಪ್ರಧಾನಮಂತ್ರಿ ಆಗಿದ್ದರಲ್ಲ ಅವ್ರು ಯಾರಿಗಾದರೂ ಭಿಕ್ಷುಕರನ್ನ ಮಾಡಿದಾರ ಅವ್ರನ್ನ ಪ್ರಧಾನಮಂತ್ರಿ ಆಗಿದ್ದರು ಅವರನ್ನು ಕಾವಿ ಬಟ್ಟೆ ಹಾಕೋದು ಹಾಕ್ತಕ್ಕಂಥವ್ರು ಕೂಡ ಮಾಡ್ತಾ ಇದ್ದಾರೆ ಅದು ತಪ್ಪು ಇದು ಬಿಳಿ ಮನಸ್ಸು ಒಳಗೆ ಬೆಳ್ಳಗ ಹೊರಗೆ ಬೆಳ್ಳುಗ ಬೆಳಿದಾಗ ಜೀವನ ಬಿಳುಪಾದ ಜೀವನ ಆಗಲಿ ಎಂದು ಈ ಮೂಲಕ ಹೇಳುತ್ತ ಕೊನೆಯದಾಗಿ ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೆ ಇಷ್ಟೊಂದು ದೇಶದಲ್ಲಿ ಜಾತಿ ಆಧಾರ ಮೇಲೆ ಧರ್ಮದ ಆಧಾರ ಮೇಲೆ ದೇವರಾದ ಮೇಲೆ ಇನ್ನೆಲ್ಲ ಅನ್ಯಾಯಗಳು ನಿಲ್ತಾ ಇವೆ ಇದೆಲ್ಲ ನಿಲ್ಲಬೇಕೆಂಬುದು ಒಂದೇ ಒಂದು ಕಳಕಳಿಗಾಗಿ ನಾವು ದಿನನಿತ್ಯ ವಚನಗಳ ವಿಡಿಯೋ ಮಾಡ್ತಾಯಿದ್ದೀನಿ ಈ ವಿಡಿಯೋ ಒಂದು ಸಾವಿರ ನಾಲ್ಕುನೂರ ಐವತ್ತಕ್ಕಿಂತ ಹೆಚ್ಚು ವಿಡಿಯೋಗಳನ್ನು ನಾನು ಮಾಡಿದ್ದೇನೆ ಕಳೆದ ನಾಲ್ಕೈದು ವರ್ಷದಲ್ಲಿ ಆದ್ದರಿಂದ ನನ್ನ ಒಂದೇ ಒಂದು ಆಶೆ ನಾವು ನಮಗೆ ವಚನಗಳನ್ನು ಗೊತ್ತಿಲ್ಲ ಆದ ಸಮಯದಲ್ಲಿ ಏನೆಲ್ಲ ತಪ್ಪು ಮಾಡಿದ್ದೀವಿ ಇಲ್ಲಂತಲ್ಲ ಆದರೆ ವಚನಗಳನ್ನು ಅರಿತುಕೊಂಡಾಗ ನಾವು ಆದಷ್ಟು ತಪ್ಪುಗಳನ್ನು ತಿದ್ದಿಕೊಳ್ಳಲು ಒಂದು ಅವಕಾಶ ಸಿಗುತ್ತದೆ ಆ ಕಾರಣಕ್ಕಾಗಿ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು ಬಸವ ಮಂಟಪಗಳು ಆಗಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದೇ ಒಂದು ಭಾವನೆ ಇಟ್ಟುಕೊಂಡು ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ ಎಂದು ಹೇಳುತ್ತಾ ಕೊನೆಯದಾಗಿ ಸರ್ವರಿಗೂ ಬಸವ ಜಯಂತಿಯ ನಿಮಿತ್ತವಾಗಿ ಬಾಗಿದ ತಲೆ ಮುಗಿದ ಕೈಯಿಂದ 行。Sure.